ಹಲೋ ನಮಸ್ಕಾರ, welcome welcome back to my YouTube channel. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome guys. Actually ಇವತ್ತಿನ ವ್ಲಾಗಲ್ಲಿ ನಾನು ಟೂ ಡೇಸ್ ವ್ಲಾಗ್ನ ಶೂಟ್ ಮಾಡಿದ್ದೀನಿ. ಸೊ ಫ್ರೈಡೇ ಆಮೇಲೆ ಟ್ಯೂಸ್ಡೇ ಸಾರಿ ಥರ್ಸ್ಡೇ ವ್ಲಾಗ್ನ ಎರಡನ್ನೂ ಶೂಟ್ ಮಾಡಿದ್ದೀನಿ, ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಥರ್ಸ್ಡೇ ಬಂದು ಪಾಪುಗೆ ನೈನ್ ಮಂತ್ಸ್ ವ್ಯಾಕ್ಸಿನೇಷನ್ ಇತ್ತು. ಸೊ ಇದು ಬಂದು ಗೌರ್ಮೆಂಟ್ ಕಡೆಯಿಂದನೇ ಕೊಡೋದು. ಸೊ ನಾನು ಪ್ರೈವೇಟ್ ಹಾಸ್ಪಿಟ್ಲಿಗೆ ಏನೂ ಹೋಗಲಿಲ್ಲ, ಇದಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ಲೇ ಹೋಗಿ ತೊಗೊಬಂದಿದ್ದು. ಸೊ ಲಾಸ್ಟ್ ಟೈಮೆಲ್ಲ ಏನು ಹಾಕ್ಸಿದ್ನಲ್ಲ ಅದು ಬಂದು ಪ್ರೈವೇಟಲ್ಲೇ ಹಾಕ್ಸಿದ್ದು, ಏನು ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಪ್ರೊವೈಡ್ ಮಾಡ್ತಾ ಇರಲಿಲ್ಲ ವ್ಯಾಕ್ಸಿನ್, ಅದಕ್ಕೋಸ್ಕರನೇ ಗೌರ್ಮೆಂಟ್ ಪ್ರೈವೇಟಲ್ಲೇ ಹಾಕ್ಸಿದ್ದು. ಇನ್ನು ಈ ಸತಿ ನೈನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಹೇಳಿದ್ರು, ಅದಕ್ಕೋಸ್ಕರ ಇವಾಗ ಪಾಪುಗೆ ಸಿಕ್ಸ್ಟೀನ್ತ್ ಲಾಸ್ಟ್ ಮಾಡೇನೆ ಕಂಪ್ಲೀಟ್ ಆಯ್ತಲ್ವ. ಸೊ ಒನ್ ವೀಕ್ ಆದಮೇಲೆ ಕರ್ಕೊಂಡು ಹೋಗಿದ್ವಿ ಹಾಕ್ಸೋಕ್ಕೆ ಅಂತೇಳಿ. ಅವಳು ಆರಾಮಾಗಿದ್ಲು, ಆಟ ಆಡ್ಕೊಂಡು, ಏನು ಜ್ವರ ಎಲ್ಲ ಏನು ಬಂದಿರಲಿಲ್ಲ. ಮುದ್ದೆ ನಾಟಿ ಸೊಪ್ಪು ಸಾರಂತೆ. ಈ ಸೊಪ್ಪು ತುಂಬ ನಾಟಿಯಾಗಿ ಆಡ್ತಾಯಿತ್ತು, ಬಿಡ್ಸೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇದು ನಾಟಿ ಸೊಪ್ಪು ಸಾರು. ಸೊ ಮುದ್ದೆ ಸೊಪ್ಪು ಸಾರು ತಿಂತ ಇದ್ದೆ, ಅಯ್ಯೋ ಸಾರಿ ಬಸ್ಸಾರು ತಿಂತಾಯಿದ್ದೀವಿ. ಪಾಪು ಮಲಗಿದ್ದಾಳೆ. ಸೊ ಗೈಸ್, ಯಾರು ನಾನು ಇದನ್ನು ಚಿಕ್ಕ ಚಿಕ್ಕದಾಗಿ ಹಾಕೊಂಡು ಯಾರು ಏನೋ ಬೇಜಾರು ಮಾಡ್ಕೊಬೇಡಿ, ನಾನು ಇಷ್ಟಿಷ್ಟೇ ಹಾಕೊಳೋದು, ಮಾಡಿಕೊಂಡು ಹಿಂಗೆ ಮಾಡಿಕೊಂಡು. ಸೊ ಪಾಪಕ್ಕೆ ವ್ಯಾಕ್ಸಿನೇಷನ್ ಆಯಿತು, ಆಮೇಲೆ ಎದ್ದ ಮೇಲೆ ವೀಡಿಯೋ ತೋರಿಸ್ತೀನಿ. ಸೊ ಅಲ್ಲಂತೂ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ. ಚಿನ್ನಮ್ಮ, ಓಯ್ ಚಿನ್ನಮ್ಮ, ಸರಿಮಾ, ಇಂಜೆಕ್ಷನ್ ನೋವ್ತಾ ಇಲ್ಲ? ಹ್ಞೂ ಓಯ್ ಚಿನ್ನಿ, ಇಲ್ಲಿ ನೋಡಿಲಿ, ಇಂಜೆಕ್ಷನ್ ನೋಯ್ತಿಲ್ಲ? ಇಂಜೆಕ್ಷನ್ ಹಬ್ಬು ನೋಯ್ತಿಲ್ಲ? ಹಾಂ, ಹಬ್ಬು ನೋಯ್ತಿಲ್ಲ ರಾಣಿ? ಓ, ಏನೋ ಯೋಚನೆ ಮಾಡ್ತಿದ್ದಾರೆ ನಮ್ಮ ಮೇಡಮ್ಮು. ಓನದ್ ನೀವು ಯೋಚನೆ ಮಾಡ್ತಿರೋದು? ಹಾಂ.
ಇನ್ನು ಗೈಸ್, ಮಕ್ಕಳಿಗೆ ವ್ಯಾಕ್ಸಿನೇಷನ್ನು ಫಸ್ಟ್ ಟೂ ಮಂತ್ಸ್ ಏನಿರುತ್ತೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅವ್ರಿಗೆ. ಕಣ್ ಅಂದರೆ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಒಂದಿರುತ್ತೆ, ಆಮೇಲೆ ತ್ರೀ ಮಂತ್ಸ್ ಒಂದು ಒಂದಿರುತ್ತೆ. ಸೊ ಫಸ್ಟ್ ಸತಿ ಆದರೂ ಸ್ವಲ್ಪ ಅಷ್ಟೊಂದು ಅವ್ರಿಗೆ ನೆನಪಿರಲ್ಲ, okay okay. But second time three ಮಂತ್ಸಲ್ಲಿನೂ ಸಿಕ್ಕಾಪಟ್ಟೆ ಒಂದು ಸ್ವಲ್ಪ ಬುದ್ಧಿ ಬಂದಿರುತ್ತೆ, ಸಿಕ್ಕಾಪಟ್ಟೆ ಹಠ ಮಾಡ್ತಾರೆ. ನೈಟೆಲ್ಲ ಅಂತೂ ನಿದ್ದೆ ಮಾಡಿಲ್ಲ ನಾನು. ಇನ್ನು ಈ ಸತಿ ಅಂತೂ ಕೇಳೋಕ್ಕೆ ಹೋಗ್ಬೇಡಿ. ಫಸ್ಟು ಒಂದು ಕೈಗೆ ಈ ಕಡೆಗೆ ಒಂದು ಕೈಗೆ ಹಾಕಿದ್ರು, ಆವಾಗ ಅವಳಿಗೆ ಗೊತ್ತೇ ಆಗಲಿಲ್ಲ ಇಂಜೆಕ್ಷನ್ ಹಾಕಿದ್ದಾರೆ ಅಂತಲೇ ಗೊತ್ತಾಗಲಿಲ್ಲ, ಆಟಾಡ್ಕೊಂಡಿದ್ಲು. ಬಟ್ ಈ ಸೈಡ್ ಕೊಡಬೇಕಾದ್ರೆ ಸ್ವಲ್ಪ ನರ್ಸಿಂಗ್ಗೆ ಕಾಲು ಹಿಂಗೆ ಎಳೆದ್ರು ಅಂದ್ಬಿಟ್ಟು ಸ್ವಲ್ಪ ಹತ್ಕೊಬಿಟ್ಲು. ಅದು ಬಿಟ್ಟರೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಹೊರಗಡೆ ಬಂದಮೇಲೆ ಇಂಜೆಕ್ಷನ್ ಹಾಕ್ಸಿದ್ದೀವಿ ಅಂತಲೂ ಗೊತ್ತಾಗಲ್ಲ ಮಗುಗೆ, ಅಷ್ಟು ಚೆನ್ನಾಗಿ ಆಟಾಡ್ಕೊಂಡು ಆರಾಮಾಗಿದ್ಲು. ಸೊ ವ್ಯಾಕ್ಸಿನ್ ಎಲ್ಲ ಏನೂ ತೊಂದರೆ ಆಗಲ್ಲ ಗೈಸ್. ಫಸ್ಟು ಒಂದು ತ್ರೀ ಮಂತ್ಸ್ ಮಾತ್ರ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಆರಾಮಾಗಿರ್ತಾರೆ
ಬರ ಇಲ್ಲಿ ಮಿತ್ತು, ಮಾತಾಡು.
ಅತ್ತ ಕರಿ, ಮಾತಾಡು.
ಮಕ್ಕಳು, ಏನೂ ತಲೆ ಕೆಡಿಸ್ಕೋಬೇಡಿ.
ಬಾಯ್ಲಿ ಅಂಕಲ್ ಅನ್ನು, ಬಾಯ್ಲಿ ಅಂಕಲ್ ಅನ್ನು.
ಹಾ, ಬಾಳೆಹಣ್ಣು ಅಂಕಲ? ಹಾ ಅಂಕಲು,
ಮಾರ್ನಿಂಗ್ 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 ಕರಿ, ಮಾರ್ನಿಂಗ್ ಮಾರ್ನಿಂಗ್ ಕರು,
ಊಟ ಏನ್ ತಿಂದೆ ಮಿತ್ತು?
ಮಾರ್ನಿಂಗ್.
ಏನ ಕಲ ಅಂಕಲ? ಹ್ಮ್, ಚಡ್ಡಿ ಮಾತ್ರ ಹಾಕ್ಬಿಡ ನಿಂಗೆ, ಶೇಮ್ ಶೇಮ್. ಎಲ್ಲಿ ಅಣ್ಣ ಮಿತ್ತು? ಅಣ್ಣ ಈ ಅಣ್ಣ ಅವ್ನು ಕಳ್ದೋಗ್ಬಿಟ್ನಾ? ಇಲ್ಲಿ ಬೈಲಿ, ಎಲ್ಲ ಹೋಗ್ಬಾರ್ದು, ಚಪ್ಪಲಿ ಹಾಕ್ದಿರ ಹೋಗ್ಬಾರ್ದು. ಬೈಲಿ ತ್ಯಾಮ ಅಲ್ಲಿ ತ್ಯಾವ ಐತೆ ಬೈಲಿ.
ಕಾಫಿ ಕೊಡು ಅಂದ.
ಕಾಫಿ ಕುಡಿತೀಯ ನೀನು? ನೋಡ, ಡಸ್ಟ್ಬಿನ್ ಹಾಕು. ಗುಡ್ ಬೈ ತಾನೆ, ಡಸ್ಟ್ಬಿನ್ ಹಾಕೋದು ನೋಡೋಣ. ಎಲ್ಲ ಹಾಕ್ತೀಯ? ಹಾಕು ಹಾಕು ನೋಡೋಣ, ಬಿಸಾಕು. ಓ ವೆರಿ ಗುಡ್. ಹ್ಞೂ ವೆರಿ ಗುಡ್. ಬಾ. ಬಿಸ್ಕೆಟ್ ಎಲ್ಲ ತಿಂತೀಯ ನೀನು? ಬಿಸ್ಕೆಟ್ ತಿನ್ನಬಾರ್ದು, ಬಿಸ್ಕೆಟ್ ಎಲ್ಲ ತಿನ್ನಬಾರ್ದು ಪಾಪುಗಳು. ಮಿತು ಮಿತು ಗೈಸ್, ಇವನು ಬಿಸ್ಕೆಟ್ ತಿಂತಾನೆ, ಟೀ ಕುಡಿತಾನೆ, ಎಲ್ಲ ಮಾಡ್ತಾನೆ ಗೈಸ್ ಇವನು. ಬೆಳಗ್ಗೆಯಿಂದ ಎರಡು ಲೋಟ ಟೀ ಕುಡ್ದಾರಂತೆ ಗೈಸ್ ಅವ್ರಮ್ಮ ಹೇಳ್ತಿದ್ರು. ನಾಲ್ಕು ಲೋಟ. ಮಿತು ಓಯ್, ಎಷ್ಟು ಕುಡ್ದೆ ಟೀ?
ಇನ್ನು ಗೈಸ್ ಇಲ್ಲಿಂದ ಫ್ರೈಡೇ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದು ಫ್ರೈಡೇ, ಆಷಾಢದ ಮೊದಲನೇ ಶುಕ್ರವಾರ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲ ಕಡೆ ತುಂಬ ತುಂಬ ಪೂಜೆಗಳು ಮಾಡ್ತಾರೆ. ಸೊ ನಮ್ಮನೇಲಿ ಯಾವಾಗಲೂ ಫ್ರೈಡೇ ಪೂಜೆ ಮಾಡ್ತಾರಲ್ಲ, ಹಂಗೇನೆ ಹರ್ಷಿತಾ ಪೂಜೆ ಮಾಡ್ತಾಯಿದ್ಲು, ಹಂಗೇನೆ ಶೂಟ್ ಮಾಡಿದೆ. ಇವಾಗ ಅವ್ರು ಮಾರ್ನಿಂಗ್ ಎಲ್ಲ ರೆಡಿ ಮಾಡಿ ಎಲ್ಲ ಅವಳು ಪೂಜೆ ಮಾಡಿದ್ಲು. ಇನ್ನು ಈವ್ನಿಂಗ್ ನನ್ನ ಕೈಲಾದರೆ ನಾನು ಸ್ನಾನ ಮಾಡಿ ಪೂಜೆ ಮಾಡಿರ್ತೀನಿ. ಇಲ್ಲ ಇನ್ ಕೇಸ್ ಆಗಿಲ್ಲ ಅಂತಂದರೆ ಹಂಗೆ ನಮಸ್ಕಾರ ಹಾಕ್ಕೊತೀನಿ. Because ನಮಗೆ ಹೇಳಿದ್ನಲ್ಲ ಗೈಸ್, ಇವಾಗ ಶಿಫ್ಟಿಂಗ್ ಇರೋದ್ರಿಂದ ನಿಜವಾಗ್ಲೂ ಎಷ್ಟು ಸತಿ ಬೈಕೊತೀನಿ, ನಮ್ಗೆ ಶಿಫ್ಟ್ ಚೇಂಜ್ ಇಲ್ಲವೇ ಇಲ್ಲ. ಅವ್ರಿಗೆ ಚೇಂಜ್ ಆಗ್ತಾ ಇರುತ್ತೆ, ನಮಗೆ ಚೇಂಜ್ ಏನಿಲ್ಲ. ಶಿಫ್ಟು ನಾರ್ಮಲ್ ಯಾವಾಗ್ಲೂ early morning six to four. ಈ ಶಿಫ್ಟಿಂಗ್ ಇರೋದ್ರಿಂದ ಏನಂದರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ. ಅರ್ಲಿ ಕರೆಕ್ಟಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಳಕ್ಕಾಗಲ್ಲ, ಕರೆಕ್ಟಾಗಿ ಲಂಚ್ ಮಾಡ್ಕೊಳಕ್ಕಾಗಲ್ಲ. ನೈಟಿಗೆ ಡಿನ್ನರ್ಗೆ ಏನಾದರೂ ನೆಮ್ಮದಿಯಾಗಿ ಮಾಡ್ಕೊಂಡು ಊಟ ದಿನ ಸಹ ನಾನು ಕರೆಕ್ಟಾಗಿ ತಿನ್ನಲ್ಲ ಗೈಸ್. ಒಂದೊಂದು ಸತಿ ಏನಾದರೂ ಮೀಟಿಂಗ್ಸ್ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಹಂಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಪೂಜೆ ನನ್ನ ಕೈಲಿ ಆಗಿಲ್ಲ ಬೆಳಗ್ಗೆ ಟೈಮು ಅಂತಂದರೆ ಸಂಜೆ ಟೈಮ್ ಮಾಡ್ಕೊತೀವಿ. ನಮ್ಮ ಅಲ್ಲ ಆ ಮನೇಲಿದ್ದಾಗೂ ಅಷ್ಟೇ, ಯಾವಾಗ್ಲೂ ಅಷ್ಟೇ ಅತ್ತೆ ರೆಡಿ ಮಾಡಿಬಿಟ್ಟು ಎಲ್ಲ ನೀಟಾಗಿ ಮಾರ್ನಿಂಗ್ ಪೂಜೆ ಮಾಡಿಬಿಟ್ಟು ಹೋಗ್ತಾಯಿದ್ರು. ನಾನು ನೀಟಾಗಿ ಎದ್ದು ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಟೈಮು ಸ್ನಾನ ಮಾಡಿ ಆಮೇಲೆ ಪೂಜೆ ಮಾಡ್ತಾಯಿದ್ದೆ. ಸೊ ಇವಾಗೂ ಅಷ್ಟೇ ಹರ್ಷಿತಾ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿರ್ತಾಳೆ. ಸಂಜೆ ಜಿಮ್ಗೆ ಹೋಗ್ಬೇಕಾದ್ರೆ ಹೆಂಗೂ ಫ್ರೆಶ್ ಅಪ್ ಆಗ್ತೀನಲ್ಲ, ಆವಾಗ ನೀಟಾಗಿ ಪೂಜೆ ನಮಸ್ಕಾರ ಹಾಕ್ಕೊಳೋದು ಪೂಜೆ ಮಾಡೋದು ಮಾಡ್ಕೊಂಡು ಹೋಗ್ತೀವಿ. ಇನ್ನು ಮಮ್ಮಿ ಫ್ರೈಡೇಸ್ ಇವ್ರದ್ದು ಹೆಂಗೆ ಅಂದರೆ, ನಮ್ಮನೇಲಿ ಹೆಂಗೆ ಅಂತಂದರೆ ಎವ್ರಿ ಬುಧವಾರ ಆಮೇಲೆ ಭಾನುವಾರ ಬಿಟ್ಟರೆ ಬೇರೆ ದಿವಸ ಎಲ್ಲ ದಿವಸ ಪೂಜೆ ಮಾಡ್ತಾನೆ ಇರ್ತಾರೆ ನಮ್ಮ ಮಮ್ಮಿ. ಸೊ ಮಂಡೇ ಬಂದು ನಮ್ಮ ಮಮ್ಮಿ ನೀಟಾಗಿ ಸ್ನಾನ ಮಾಡ್ಕೊಂಡು ನಮ್ಮ ಮಮ್ಮಿ ಪೂಜೆ ಮಾಡ್ತಾರೆ. ಆಮೇಲೆ ಮಂಗಳವಾರ ಬಂದು ಹರ್ಷಿತಾ ಮಾಡ್ತಾಳೆ. ಸೊ ಇನ್ನು ವೆಡ್ನೆಸ್ಡೇ ಒಂದು ಫ್ರೀ. ಆಮೇಲೆ ಮಂಗಳ ಗುರುವಾರ ಬಂದು ನಮ್ಮ ಮಮ್ಮಿಗೆ ಫೇವ್ರೇಟ್ ಡೇ. ಸೊ ಮಮ್ಮಿನೇ ನೀಟಾಗೆಲ್ಲ ಸ್ನಾನ ಮಾಡಿ ಅದು ಎಲ್ಲ ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾರೆ. ಅದಾದಮೇಲೆ ಫ್ರೈಡೇ ಬಂದು ಹರ್ಷಿತಾ ಮಾಡೋದು. ಹರ್ಷಿತಾ ನೀಟಾಗಿ ಫ್ರೆಶ್ ಅಪ್ ಆಗಿ ಹರ್ಷಿತಾ ಪೂಜೆ ಮಾಡ್ತಾಳೆ. ಸೊ ಇನ್ನು ಸ್ಯಾಟರ್ಡೆ ಬಂದು ಪಪ್ಪ ದೇವಸ್ಥಾನಕ್ಕೆ ಹೋಗ್ತಾರೆ. ಎವ್ರಿ ಸ್ಯಾಟರ್ಡೆ ಸ್ಯಾಟರ್ಡೆ ಪಪ್ಪ ನೀಟಾಗಿ ರೆಡಿ ಮಾಡಿ ಪಪ್ಪ ಮಾಡ್ತಾರೆ. ಮಿಸ್ ಆಗೋದು ಮಾತ್ರ ಇಲ್ಲ, ಎವ್ರಿ ವೆಡ್ನೆಸ್ಡೇ ಸಂಡೇ ಬಿಟ್ಟರೆ ಇನ್ನು ಯಾವಾಗ್ಲೂ ಪೂಜೆ ಮಾಡಿ. ಅದರಲ್ಲೂ ಏನಾದರೂ ಆ ದಿವಸ ಸಂಡೇ ಅಥವಾ ವೆಡ್ನೆಸ್ಡೇ ಏನಾದರೂ ಅಮಾವಾಸ್ಯೆ ಬಂದ್ಬಿಡ್ತಂದರೆ ಆವತ್ತು ಮನೆಯಲ್ಲೇ ಫುಲ್ ಆರಾಧನೆ ಸ್ಟಾರ್ಟ್ ಆಗಿರುತ್ತೆ.
ಗೈಸ್, ನಾನು ಕೆಲಸ ಮಾಡಬೇಕಂದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡಬೇಕು ಮೇಡಮ್ ಹತ್ರ. ನೋಡಿ, ಇಲ್ಲಿ ಕಂಪ್ಯೂಟ್ರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವಳಿಗೆ ಅಲ್ಲಿ ಡ್ರೆಸ್ಸಿಂಗ್ ಟೇಬಲಲ್ಲಿರೋ ಎಲ್ಲ ಎಳೆದಾಕ್ಬಿಟ್ಟವಳೆ ನೋಡಿ, ಎಲ್ಲ ಎಳೆದಾಕ್ಬಿಟ್ಟಿದ್ದಾಳೆ. ಸೊ ಇಲ್ಲಿ ಸ್ಟ್ರೈಟ್ನರು, ಅಲ್ಲಿ ಇದು ಎಲ್ಲ ಬಿಸಾಕ್ಬಿಟ್ಟಿದ್ದಾಳೆ. ನನಗೆ ಹುಡುಗಿ ಕೆಲಸ ಮಾಡೋಕ್ಕೆ ಬಿಡಲ್ಲ. ನಾನು ಅಲ್ಲಿ ಕೆಲಸ ಮಾಡ್ಕೊಂಡು ಕೂತಿದ್ರೆ ಎಲ್ಲಿ ನೋಡಿ ಎಲ್ಲಿ ಹೋಗಿದ್ದಾಳೆ ಅಂತೇಳಿ. ಏನಿದು, ಇವಾಗ ನಾನು ಬರ್ತಾಯಿದ್ದೆ ಅಂತ ಇನ್ನೂ ಫಾಸ್ಟಾಗಿ ಗೊತ್ತಲ್ಲ. ನೋಡ್ಕೊಳ್ಳಿ, ನೋಡಿ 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 ನೋಡಿ.
ಚಿನ್ನಮ್ಮ, ಓಯ್ ಚರಿಮಾ, ಎಕ್ಕಿ ಬಿಟ್ರೆ ಗೈಸ್ ಈ ಮೆಟ್ಲು ಎತ್ಕೊಂಡು ಇಲ್ಲಿಂದ ಇಲ್ಲಿ ಹತ್ಕೊಂಡು ಈ ಮೆಟ್ಲು ಹತ್ಕೊಂಡು ಹೋಗಿರ್ತಾಳೆ ಅಲ್ಲಿ ತನಕ. ಏನು ಮಾಡಲಿ ಈ ಹುಡುಗಿನ ನಾನು? ಹಾಂ, ಹಲೋ ಮೇಡಮ್, ಮೇಡಮ್, ಮೇಡಮ್. ಆವಾಗಲೇ ಹಂಗೆ ಬರ್ತಾ ಅಲ್ಲಿದ್ಲು, ಆವಾಗಲೇ ಇಲ್ಲಿ ಆಟ ಆಡ್ತಾ ಇದ್ಲು. ಆಲ್ಮೋಸ್ಟ್ ಟವಲ್ ಬಿದ್ದೋಗಿದೆ. ಇಲ್ಲಿ ಆಟ ಆಡ್ತಾ ಇದ್ಲು ಗೈಸ್ ಆವಾಗೆ ಕುತ್ಕೊಂಡು. ಸೊ ನೋಡಿದೆ ಇಲ್ಲಿದ್ಲು ಅಂದ್ಬಿಟ್ಟು ಸುಮ್ಮನೆ ಆ ಕಡೆ ತಿರುಗಿದೆ. ಆಮೇಲೆ ಬಂದು ನೋಡೋಷ್ಟರಲ್ಲಿ ಈ ಥರ ಕಡೆ ಆಗ್ಬಿಡ್ತಾಳೆ ಫುಲ್ ಮಾಯ. ಇದೇನಿದು ಅಂತ ನೋಡಿದ್ರೆ ಆಮೇಲೆ ಆ ಮೆಟ್ಲ ಮೇಲೆ ಹೋಗಿದ್ದಾಳೆ. ಇವಾಗ ನೋಡಿ ಇಲ್ಲಿ ಕುತ್ಕೊಂಡು ಆಡ್ತಾ ಇರೋದು. ಏನು ಮಾಡೋಣ ಈ ಹುಡುಗಿನ? Hello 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 madam, please give me some attention, please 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 give me some attention. ಅದೆಲ್ಲ ಒರ್ಸೋಳು ನಿಮ್ಮ ಚಿಕ್ಕಿ ನೀಟಾಗಿ, ಏನು ಸಾರ್ಸ ಅವಶ್ಯಕ ಅವಶ್ಯಕತೆ ಬೇಡ ಆಯ್ತಾ? ಹಾಂ, ನಿಮ್ಮ ಚಿಕ್ಕಿ ನೀಟಾಗಿ ಒರೆಸಿದ್ದಾರೆ. ನೀವು ಬಂದರೆ ನಮಗೆ ಸ್ವಲ್ಪ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ದಯವಿಟ್ಟು ಬನ್ನಿ, ಸಾಕು ಹೊತ್ಕೊಂಡು ಹೋಗೋದು.
ಇನ್ನು ನಾನು ಕೆಲಸ ಎಲ್ಲ ಮುಗಿಸಿ ಪಾಪುಗೆ ಫ್ರೆಶ್ ಅಪ್ ಮಾಡಿ, ನಾನು ಫ್ರೆಶ್ ಅಪ್ ಮಾಡಿ, ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಜಿಮ್ಗೆ ಹೋಗಿದ್ವಿ. ಸೊ ಈ ನಡುವೆ ಅಂತೂ ಜಿಮ್ಮಲ್ಲಿ ಏನಂದರೆ ಏನು ಶೂಟ್ ಮಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ ಗೈಸ್, ಯಾಕಂದರೆ ಫುಲ್ ಜಾಸ್ತಿ ಜನ, ನಾವು ಹೋಗೋ ಟೈಮ್ಗೆ ಜಾಸ್ತಿ ಜನ ಬರ್ತಾರೆ, ಅದಕ್ಕೋಸ್ಕರ ಏನು ಶೂಟ್ ಮಾಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಬೇಗ ಹೋಗೋಣ ಅಂತ ಟ್ರೈ ಮಾಡ್ತೀನಿ, ಬಟ್ ಈ ಕೆಲಸದಿಂದನೇ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಏನು ಶೂಟ್ ಮಾಡಿಲ್ಲ. ಸ್ವಲ್ಪ ಇವತ್ತು ಸ್ವಲ್ಪ ಯಾರು ಇರಲಿಲ್ಲ ಅಂತೇಳಿ ಒಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಅದು ಬೇರೆ ಇವತ್ತು ತೈಸ್ಗೆ ವರ್ಕೌಟ್ ಇದ್ರಿಂದ ಫುಲ್ಲು ಸುಸ್ತಾಗೋಯ್ತು, ಫುಲ್ ಮುಖ ಎಲ್ಲ ನ್ಯಾಚುರಲ್ ಬ್ಲಷ್ ಥರ ಫುಲ್ ಪಿಂಕ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಹಂಗೆ ಶೂಟ್ ಮಾಡಿಕೊಂಡು ಇವತ್ತು ಮನೆಗೆ ಬಂದು ಡಿನ್ನರ್ನ ಮುಗಿಸಿ ಇವತ್ತಿನ ದಿನ ಅಲ್ಲಿಗೆ ಮುಗಿಸ್ದೆ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೆ ಮುಂದೆ ಒಂದು ಸಿಗೋಣ. ಸ್ಟೇ ಟ್ಯೂನ್ಡ್, ಬಾಯ್.